ನೋಡ್ರಿ, ಈ ವರ್ಷದ ಬಾಕಿ ಅನ್ಕ ಪೇಡ ಆತು. ಇನ್ನೇನು ತಗೋತಾರಲ್ಲ ಹೊಸದ, ಅದನ್ನು ಹೊಸದ್ರ ಹಚ್ಬಿಡ್ರಿ.
ಆಯ್ತು.
ಹಾಂ ರೀ, ನಮಸ್ಕಾರ. ಏ ತಮ್ಮ, ಒಂದು ಹಾಫ್ ಚಾ ಕೊಡ್ತಮ್ಮ. ಅವನವನ ರೈತ ದುಡ್ದಿದ್ದೆಲ್ಲ ಬರೀ ಯೂರಿಯಾ ಗೊಬ್ಬರ, ಔಷಧ, ಆಳ ಹೋಳ ಇದಕ್ಕೆ ಹೋಕೈತಿ. ಮತ್ತು ವರ್ಷದ ಅಂತ್ಯದೊಳಗೆ ಎಲ್ಲಾರ ಲೆಕ್ಕ ಮಾಡಿದೆ ಕಟ್ಟಿಕಲ್ ಕಟ್ಟಿಗೆ ಇರ್ತೈತಿ. ಹಿಂಗಾದ್ರೆ ರೈತನ ಬಾಳೆ ಭಾಳ ಕೆಟ್ಟೈತಿ. ಏನು ಮಾಡಕ್ಕೆ ಬರಂಗಿಲ್ಲ. ರೈತ ರಾಷ್ಟ್ರದ ಬೆನ್ನೆಲುಬು ಬರ್ತಾರೆ, ಅದ್ರ ಸಂಬಂಧ ದುಡಿಬೇಕಾಗೈತಿ, ಮತ್ತೇನಿಲ್ಲ. ಸರ್ಕಾರ ರಾಸಾಯನಿಕ ಗೊಬ್ಬರ ಮೇಲೆ ಸಬ್ಸಿಡಿ ಕೊಡೋ ಬದಲ ರೈತರ ಖಾತೆಗಳಿಗೆ ರೊಕ್ಕ ಹಾಕಿರಂದ್ರೆ ರೈತ ಉದ್ಧಾರ ಆಕ್ಕನ. ಹಂಗಾದ್ರೆ ರೈತ ಸಾವಯವ ಮಾಡಕ್ಕೆ ಭಾಳ ಚಲೋ ಆಕೈತಿ. ಭೂಮಿಗೆ ವಿಷ ಹಾಕೋದು ತಪ್ತೈತಿ, ನಾವು ವಿಷ ತಿನ್ನೋದು ತಪ್ತೈತಿ. ಮುಂದಿನ ಪೀಳಿಗೆ ನಾವೇನ ಚಲೋ ಭೂಮಿಯನ್ನು ಬಿಟ್ಟು ಹೋಗಂಗಿಲ್ಲ. ವಿಷ ಉಣಿಸಿ ವಿಷಕಾರಿ ಭೂಮಿ ಬಿಟ್ಟ ಹೋಗಿಬಿಡೋದಕ್ಕೆ ಜೀವನ ಇಷ್ಟ ಐತಿ, ಮತ್ತೊಂದೇನಿಲ್ಲ. ಎಲ್ಲಿ ಹೋಗಿ ಹತ್ತೈತಿ ಹತ್ತೈತಿ, ಯಾರೇನು ಮಾಡಕ್ಕೆ ಬರ್ತೈತಿ,
ಏನ್ ಮಾತಾಡಿ ಏನ್ ಮಾಡೋದು ಇದ್ ಬಿಡ್ರಿ ಅಣ್ಣಾರ. ನಿಮ್ದ ಯೂರಿಯಾಕ್ ರೊಕ್ಕ ಖರ್ಚಾಕೈತ್ರ, ನಮಗ ಎಗ್ ರೈಸ್ ಬಂದ್ ನಮ್ಮ ಹೋಟೆಲ ಎಲ್ಲ ಹಾಳಾಗಿ ಹೋಗ್ಬಿಟ್ಟವ್ರ ನೋಡ್ರದ. ಏನ್ ಮಾಡ್ತೀರಿ?
ಏನು ಮಾಡಕ್ಕೆ ಬರ್ತೈತಿ ತಮ್ಮ, ಎಲ್ಲಾರು ಪರಿಸ್ಥಿತಿ ಒಂದೊಂದು ಥರ.
ಅಣ್ಣ, ನಮ್ಮ ತಮ್ಮಂದು ಹೊಟ್ಟೆ ಹಸಿದೈತೆ, ಊಟ ಇದ್ರ ಕೊಡ್ಲಣ್ಣ.
ರೊಕ್ಕ ತೊಗೊಂಬಂದಿ?
ಇಲ್ಲ ಅಣ್ಣ.
ಯಾಕೋ?
ನಮ್ಮ ತಮ್ಮ ಭಾಳ ಆತನ, ಇದ್ರ ಕೊಡ್ಲಣ್ಣ.
ನಿಮ್ ತಮ್ಮ ಹತ್ರ ನಾ ಏನ್ ಮಾಡ್ಲಿ ಹೇಳು?
ಇದ್ರ ಕೊಡಣ್ಣ, ದಗದ ಮಾಡ್ತನು.
ಅಲ್ಲೋ, ಹಂಗಾರ ಸಂಚಾನ ಕೆಲಸ ಮಾಡ್ತಿ?
ಹಾಂ ಅಣ್ಣ, ಈಗ ಊಟ ಕೊಡು, ಹಿಂದಾಡ್ಸಿ ಬಂದು ಕೆಲಸ ಮಾಡ್ತಾನ.
ಎಲ್ಲೋ, ಈಗ ಮೊದ್ಲು ಕೆಲಸ ಮಾಡ, ಏನ ಆಮೇಲೆ ಬೇಕಾರ ಊಟ ತಗೊಂಡು ಹೋಗ್ಯ.
ಇಲ್ಲ ಅಣ್ಣ, ಭಾಳ ಆತ, ಊಟ ಮುಗಿಸ್ ಮಾಡ್ತಾನಲ್ಲ ಅಣ್ಣ ದಗದ.
ಹಂಗೇನ್ ಆಗುದಿಲ್ಲ, ಮೊದ್ಲ ಕೆಲಸ ಮಾಡ, ಏನ ಆಮೇಲೆ ಒಯ್ಯಕ್ಕೆ ಬೇಕಂದ್ರ.
ಅಣ್ಣ, ಇದ್ರ ಕೊಡು ಅಣ್ಣ, ಹೊಳ್ ಬಂದು ನಾನು ದಗದ ಮಾಡಿ ಬಿಡ್ತಾನಣ್ಣ.
ಏ ಹೋಗೋ ಮಾರಾಯ, ಎಲ್ಲ ಮದಿ ಮೊದ್ಲ ಅಂಗಡಿ ವ್ಯಾಪಾರ ಇಲ್ಲ ಏನಿಲ್ಲ, ಹೋಟೆಲ್ ನೋಡಿ ಹೆಂಗ್ ಖಾಲಿ ಖಾಲಿ ಕಾಣತಿದ್ದ. ಹೋಗ್ ಮೊದ್ಲು ಎಲ್ಲಿದ?
ಅಣ್ಣ ಕೊಡಪ್ಪ, ನಿನ್ನ ಕಾಲು ಬೀಳ್ತಾನಣ್ಣ.
ಇಲ್ಲ ಆಗುದಿಲ್ಲ, ಸುಮ್ಮ ಹೋಗ್ಬಿಡ್ನಿ.
ಅಣ್ಣ ಕೊಡಣ್ಣ.
ಏ ಪಾ ಹೋಗೋ ಮಾರಾಯ ಹೋಗೋ.
ಅಣ್ಣ ಕಾಲು ಬೀಳ್ತೀನಿ ಕೊಡೋಣ.
ಇಲ್ಲ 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 ಆಗುದಿಲ್ಲ ಹೋಗೋಪ್ಪ.
ಅಣ್ಣ ಕೊಡೋಪ್ಪ, ಕೊಡು ಅಣ್ಣ.
ಮೊದ್ಲ ಹೋಟೆಲ್ ನೋಡಿಲ್ಲ ಎಲ್ಲ ಖಾಲಿ ಐತಿ, ಹಂಗೇನ್ ಆಗುದಿಲ್ಲ ಹೋಗ್ನಿ.
ಅಣ್ಣ ಕೊಡೋಣ, ಹಿಂದಾಡ್ಸಿ ಬಂದು ತೆಗ್ದ ಮಾಡ್ತೀನಿ ಕೊಡೋಣ.
ಇಲ್ಲ ಇಲ್ಲ ಆಗುದಿಲ್ಲ ತಗೋ. ಮೊದ್ಲ ವ್ಯಾಪಾರ ಇಲ್ಲ ಏನಿಲ್ಲ, ಏನ ದಿನ 50 ಮಂದಿ ಬರ್ತಾರ ನಿಮ್ಮಂತವ್ರ, ಆಗುದಿಲ್ಲ ತಗೋ.
ಅಣ್ಣ ಕೈ ಕಾಲು ಬೀಳ್ತೀನಿ ಕೊಡೋಣ.
ಏನ ಇಲ್ಲ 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 ಆಗುದಿಲ್ಲ.
ಏ ಕೊಡೋಣ, ಹೊಳ್ ಬಂದು ತೆಗ್ದ ಮಾಡ್ತೀನಿ ಅಣ್ಣ ಕೊಡೋಣ.
ಏ ಹೋಗೋ, ಏ ಹೋಗೋ ಸುಮ್ಮ.
ಅಣ್ಣ ಕೊಡೋಣ, ಕೊಡೋಣ.
ಏ ಹೋಗ್ತೀವ ಇಲ್ಲ ಸುಮ್ಮ, ಏನ್ ಕಾಡ್ತೀವೋ?
ನಿಮ್ಮ ಪ್ಯಾಕೆಟ್ ಬೀಳ್ತ ನೋಡ್ರಿ ಅಲ್ಲಿ.
ಎಲ್ಲಿ ಬಿದ್ದಿತ್ತದ?
ಅಲ್ಲಿ ಚಾ ಅಂಗಡಿಯಾಗ ಬೀಳ್ತ್ಲಕ್ರಿ.
ಹಂಗಲ್ಲು ಅಲ್ಲಿ ಚಾದ ಅಂಗಡಿಯಾಗ ನಮ್ಮ ತಮ್ಮಾಗ ತಿನ್ನಾಕ ಕೊಡ್ರಿ ತಿನ್ನಾಕ ಕೊಡ್ರಿ ಅಂತೇಳಿ ಅಂಗ್ಲಾಚ್ ಬೇಡದಿದ್ಲ್ಯಾ. ಇದ್ರೊಳಗೆ ರೊಕ್ಕ ಇದ್ದಿಲ್ಲ, ತಗೋಬೇಕಿಲ್ಲ?
ನಾವ ಬೇಡ್ ತಿಂತೀವ್ರಿ, ತುಡು ಮಾಡಿ ತಿನ್ನಂಗಿಲ್ರಿ.
ನಿಮ್ಮವ್ವ ನಿಮ್ಮಪ್ಪ ಅದಾರಲ್ಲ?
ನಮ್ಮವ್ವ ಅಪ್ಪ ಇಲ್ರಿ.
ನಿಮ್ಮವ್ವ ನಿಮ್ಮಪ್ಪ ಇಲ್ಲ?
ಇಲ್ರಿ.
ಮತ್ತೆ ಯಾರ್ದಾರ ನಿನಗೆ?
ನಮ್ಮ ತಮ್ಮ ಒಬ್ಬ ಅದಾನ್ರಿ.
ನಿಮ್ಮ ತಮ್ಮ ಒಬ್ಬ ಅದಾನ?
ಹಾಂ ರೀ.
ಇರ್ಲಿ, ನಿಮ್ಮ ತಮ್ಮ ಇಲ್ದಾನ?
ಅಂಗನವಾಡಿ ಶಾಲಿಗೆ ಬಿಟ್ಟು ಬಂದೇನ್ರಿ.
ಅಂಗನವಾಡಿ ಶಾಲ್ಯಾಗ ಅದಾನು?
ಹಾಂ ರೀ.
ಮತ್ತು ನಿಮ್ಮ ತಮ್ಮಗ ನಿನಗೆ ಊಟಕ್ಕೆ ಹಾಕ ನಮ್ಮ ಮನೆಗೆ ಬರ್ತಿ?
ನನಗೇನು ಬ್ಯಾಡ್ರಿ, ನಾ ಎಲ್ಲಾರು ದುಡ್ಡು ತಿಂತೀರಿ, ನಮ್ಮ ತಮ್ಮಾಗ ಒಂದ ಹಾಕ್ರಿ.
ನಡಿ ಹೋಗುನು ಬಾ. ಇದ ನೋಡಿ ನಮ್ಮ ಮನೆ.
ಹಾಂ ಹ್ಞೂ ರೀ.
ನೀವೊಂದು ಕೆಲಸ ಮಾಡೀಗ, ಅಂಗನವಾಡಿ ಶಾಲಿಗೆ ಹೋಗಿ, ಶಾಲಿಗೆ ಹೋಗಿ ನಿಮ್ಮ ತಮ್ಮನ ಕರ್ಕೊಂಬರ್ಕ ಹೋಗಿ.
ಹಾಂ ರೀ. ಹ್ಞೂ ರೀ.
ಹಾಂ, ಅನ್ಗುಡ್ದ ನಾ ಅಡುಗೆ ಮಾಡಿಟ್ಟಿರ್ತನೋ, ಹೊಟ್ಟೆ ತುಂಬ ಊಟ ಮಾಡಕ್ರಿ.
ಹಾಂ ರೀ.
ಹಾಂ, ಹೋಗಿ ಬರೋ ಹೋಗಿ.
ಹಾಂ ರೀ.
ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಹೆಂಡ್ರು ಇಲ್ಲ ಮಕ್ಕಳು ಇಲ್ಲ. ಇಡೀ ನನ್ನ ಆಸ್ತಿ ಎಲ್ಲ ದೇವಸ್ಥಾನಕರ ಅನಾಥಾಶ್ರಮಕರ ಬರಿಬೇಕು ಮಾಡೀನಿ. ಇವು ಮಕ್ಳು ಅನಾಥ ಅದಾವ. ನನ್ನ ಆಸ್ತಿ ಎಲ್ಲ ಈ ಮಕ್ಳಿಗೆ ಮಾಡಿದ್ನಂದ್ರೆ ನನ್ನ ಸಾಯು ಕಾಲಕ್ಕೆ ನೋಡ್ತಾವ. ನನ್ಗರ ಯಾರ್ದಾರ? ಬಾ, ಇವ ನಿಮ್ಮ ತಮ್ಮ? ಹಂಗಲ್ಲೋ, ಇವು ಏಟದಲ್ಲ ನೀ ಎಡ್ದೊಡ್ಡವದಿ.
ಇವೇನ್ರಿ ನಮ್ಮ ಕಾಸು ತಮ್ಮ ಅಲ್ರಿ. ನಾನು ಹೆಂಗೆ ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಹೋಗಿರ್ಲಕ್ರಿ, ಇವನು ಹೆಂಗೆ ಬಿಟ್ಟು ಹೋಗ್ಯಾರ. ನಾನು ಜೋಪಾನ ಮಾಡೀನಿ ರೀ.
ನೀನು ಒಬ್ಬ ಅನಾಥ ಇನ್ನೊಬ್ಬನ ಅನಾಥನ ಸಾಕ್ತಿ ಅಂದ್ರೆ ಭಾಳ ದೊಡ್ಡ ಮನಸ್ಸೈತಿ ಅಂತ. ನಡಿ ಒಳಗೆ ನಡಿ ನಡಿ. ಅವನವ್ನು ಜಗತ್ತಿನಾಗ ಶ್ರೀಮಂತರ ತುಂಬಿ ತುಳ್ಕಾತಾರ. ಎಂಥ ಶ್ರೀಮಂತಿಗಿದ್ರು ಇನ್ನೂ ಬೇಕಾತಾರ, ಇನ್ನೂ ಬೇಕಾತಾರ. ಆದ್ರೆ ಒಂದು ಪುಣ್ಯ ಮಾಡುವಂಥ ದಿಕ್ಕಿಲ್ಲ. ಅವನ ಲೀಲಾ ಅಪರಂಪಾರ ಐತಿ.
ಓಯ್, ಏನ್ ಹಂಗ ಹೊಂಟಿಯಲ್ಲ, ನೋಡಿರು ನೋಡಲ್ದಂಗ?
ಅಷ್ಟ್ಯಾಕೆ ಒದ್ರೈತಿ ನಿಮ್ಮ ಅಣ್ಣ ನಿಮ್ಮ ತಮ್ಮ?
ಅವ್ರಿಲ್ಲ, ಇಲ್ದಕ್ಕನ ಒದ್ರಾಕತ್ತೇನಿ. ಅಲ್ಲಿ ಏನ್ ಹಂಗ ಹೊಂಟಿದಿ?
ಸ್ವಲ್ಪ ಕೆಲಸ ಇತ್ತಾಳ ಹೊಂಟಿದ್ನಿ.
ಕೆಲ್ಸ ಅಲ್ಲ, ನಿನಗೊಂದ್ ಸ್ವಲ್ಪ ನಾಚಿಗಿ ಮಾನ ಮರ್ಯಾದಿ ಅನ್ನೋದು ಏನ್ರ ಐತ್ಯೋ ಇಲ್ಲ?
ಏನಾತೀಗ ಅಂತದ?
ಏನಾತು? ಅಲ್ಲೇ ದಿನಕ್ ಒಂದೊಂದ್ ಗಂಡ ಬಂದ್ ಹೊಂಟಾರು. ನಮ್ಮ ಅಣ್ಣಾಗ ನಮ್ ತಮ್ಮಾಗ ಸುಳ್ಳು ಹೇಳಿ ಹೇಳಿ ಸಾಕಾಗತ್ತೈತ್ ನನಗ. ಅಲ್ಲ, ನಿನಗೇನು ಗೊತ್ತಾಗ್ವಲ್ತೇನಾ?
ಹೇ, ನನಗೆಲ್ಲ ಗೊತ್ತಾಕತೆ. ನಾ ಇಲ್ಲಿ ದಿನಕ್ಕೆ 20 ಸಲ ಎದಕ್ಕೆ ಹಾಯ್ತನನ್ನಿ, ನಿನ್ ನೋಡಾಕ, ನಿನ್ ಭೇಟಿಯಾಗಿ ಮಾತಾಡ್ಸಕ.
ಈಗ ಅದೆಲ್ಲ ಹೋಗ್ಲಿ ಬಿಡ, ನೀ ಮದ್ವಿ ಮಾಡ್ಕೊಳವ ಇಲ್ಲೋ ಅಷ್ಟೇ ಹೇಳ.
ಮದ್ವಿ ಮಾಡ್ಕೋತನ ಇಲ್ಲತ್ ಯಾರು ಹೇರ? ಮೊದಲ ನಮ್ಮ ತಮ್ಮಾಗ ಹೆಣ್ಣು ಫಿಕ್ಸ್ ಆಗ್ಬೇಕ, ಮತ್ತ ನಮ್ಮ ಅಪ್ಪಾಗ ಹೇಳ್ಬೇಕ. ಅವ್ರು ಹ್ಞೂ ಅಂದ್ರ ಮದುವೆ.
ನೋಡ, ಅಲ್ಲಿ ಮಠ ಎಲ್ಲಾ ನನ್ಗ ಕಾಯಕ್ ಆಗುದಿಲ್ಲ. ನನ್ಗ ಏನ್ ಮಾಡ್ತೀವೋ ಗೊತ್ತಿಲ್ಲ ನೋಡ, ನಂಗ್ ಮದ್ವಿ ಮಾಡ್ಕೋಬೇಕಷ್ಟ.
ಈಗ ಏನ್ ಹೇಳ್ಬೇಕ ಗೊತ್ತಾಗವಲ್ತು. ಅಲ್ಲೋ, ಇಟ್ಟು ವರ್ಷ ಕಾದ್ದೆ, ಇನ್ನೊಂದ್ 2-3 ವರ್ಷ ಕಾಯ್ಲ.
ಏ ಆಗುದಿಲ್ಲ, 2-3 ವರ್ಷ ಗಿರ್ಷ ಏನ್ ಆಗುದಿಲ್ಲ. ಮೊದಲ ನಾವ್ ಇಬ್ರು ಮದ್ವಿ ಮಾಡ್ಕೊಳ್ಳೋನು, ಆಮೇಲೆ ನಿಮ್ ತಮ್ಮಾಗ್ ಮಾಡೋನು ಅಂತ. ಅಷ್ಟ್ರೊಳಗ ಯಾವ್ದಾರ ಗಂಡು ಗಿಂಡು ಬಂತಂದ್ರ ನಾ ಮದ್ವಿ ಮಾಡ್ಕೊಂಡ್ ಹೋಗ್ಬಿಡ್ತೇನೆ ನೋಡ್ ಮತ್ತ.
ಹಂಗಿದ್ರ ಒಂದ್ ಕೆಲಸ ಮಾಡ, ನಿಮ್ಮ ಅಣ್ಣಾಗ ಹೇಳ್ಬಿಡ್ಲ, ನಾ ಒಂದ್ ಹುಡುಗನ್ ಲವ್ ಮಾಡಾತನೋ, ಅವನ ಮದ್ವಿ ಮಾಡ್ಕೋತನತ್ತ.
ನಮ್ಮ ಅಣ್ಣಾಗ ಲವ್ ಗಿವ್ ಅದು ಆಗ್ ಬರ್ಲ. ಅದೇನಾರ ಗೊತ್ತಾತಂದ್ರ ಚಪ್ಪಲ ತಗೋತಾನ. ಅದೆಲ್ಲ ಏನೂ ಗೊತ್ತಿಲ್ಲ ನೋಡ. ನಿಮ್ಮ ಅಪ್ಪನ್ ಕರ್ಕೊಂಡ್ ಬಂದ್ ಹೆಣ್ ಕೇಳ.
ಹೋಗ್ಲಿ ತಗೋ, ಇನ್ನೊಂದ್ 4-5 ವರ್ಷ ಹೇಳಾಕ್ ಬರ್ತೈತಿ.
ಓಯ್, ಸೀದಾ ಮದ್ವಿ ಆದಿ ಚಲೋ ಆತ, ಇಲ್ಲ ಕುತ್ಗಿನ ಹೆಂಚತೇನ್ ನಿಂದ.
ಕುತ್ತಿಗೆ ಹಚ್ತಾಳತ್ತ. ಮೊದಲ ಉಳ್ಳಾಗಡ್ಡೆ ಹಚ್ಚ ನೋಡು. ನಾಳೆ ನಾಡ್ದ ಅಲ್ಲ, ಇವತ್ತ ನಮ್ಮ ತಮ್ಮ ಬರತಾನ. ನಮ್ಮ ತಮ್ಮಾಗ ಹೇಳಿ ಅಂದ್ರ ಅವ ನಮ್ಮ ಅಪ್ಪಾಗ ಹೇಳ್ತಾನ. ಇವತ್ತ ಹೆಣ್ ನೋಡಾಕ್ ಬರ್ತು, ನಿನಗ್ ಭೇಟಿಯಾಗಿ ಇದ ಮಾತ ಹೇಳಿ ಹೋಗ್ಬೇಕಂತ ಬಂದಿದ್ನೆ.
ಹೌದು, ಮತ್ ಇಷ್ಟೋ ತನಕ ಎಷ್ಟ್ ದಿಮಾಕ್ ಮಾಡಿದ್ಯಲ್ಲ.
ನಾವ್ ಹಂಗ.
ಹೋಗ್ ಹೋಗ್ ಲಗುಟ್ ಹೋಗ.
ಮತ್ತೇನ್ ತಂಗಿ, ಭಾಳ ಖುಷಿಲೇ ಇದಿಲ್ಲ ಇವತ್ತ?
ಇಲ್ಲ ನಾ ಹಂಗೇನಿಲ್ಲ, ನಾ ಯಾವಾಗ್ಲೂ ಇರುವಂಗ ಇರ್ತೇನಲ್ಲ, ಯಾವಾಗಾರ ಸಪ್ ಮುಖ ಮಾಡ್ಕೊಂಡ್ ಇರ್ತೇನೆನ್ನ.
ಇಲ್ಲ, ಇಂದ ಯಾಕೋ ಮುಖದಾಗ ಬ್ಯಾರೆ ಕಡಿನ ಕಾಣಾಕ್ತತಿ.
ಹೋಗ ನಾ ಹೋಗ, ಹಂಗೆಲ್ಲ ಏನಿಲ್ಲ.
ಇರ್ಲಿ ಬಿಡುವ, ಹೊಟ್ಟೆ ಹಸದೈತಿ, ಹೊಲ್ದಾಗ ದಗದ ಮಾಡಿ ಏನ್ರ ಸ್ವಲ್ಪ ಹಾಕಿಕ್ಕಿತ್ತಪ್ಪ.
ಹಾ ಅಣ್ಣ, ಬಂದ ನಡಿ ಅಣ್ಣ.
ಆ ಸಿದ್ಧಾರೂಢ ಹಡ್ಸಿಗಂಡು ನಮ್ಮ ಚಿದ್ಯಾಗ ಕತ್ತಿ ವಯಸ್ಸಾದಟ್ಟು ವಯಸ್ಸಾದು ಮದ್ವೆ ಮಾಡನುವ ಅಲ್ಲ. ನಾ ಮದ್ವೆ ಮಾಡ್ಕೋತೇನಪ್ಪ ನಾ ಕೇಳುವ ಅಲ್ಲಿ. ನಾ ಯಾರು ಕೇಳೇನ? ಸಿದ್ದು ಎಲ್ಲಿ ಹೋಗಿದ್ದಪ್ಪ?
ಹೊಲಕ್ ಹೋಗಿನಪ್ಪ.
ಹೊಲಕ್ಕೆ ಹೋಗಿದ್ದೆ. ಅದು ಇದು ಮ್ಯಾಲಿನ ಪಟ್ಟಿ ಅರಿಶಿನ ಮುರ್ಯಾತವ್ರು ಏನು ಮಾಡ್ತಾರೆ?
ಹಾ, ಅರ್ಶಿನ ಹಡ್ಡಾತಾರು, ಮುರ್ಯಾವ್ರು ಬಂದಾರ.
ಭಾಳ ಚಲೋ ಆತು ಬಿಡು.
ಊಟಕ್ ಬಿಟ್ರು ನಾನು ಸ್ವಲ್ಪ ಊಟ ಮಾಡಿ ಹೋಗ್ಬೇಕತ್ ಬನ್ನಿ.
ಏ ಊಟ ಮಾಡು ಊಟ ಮಾಡು, ಎಷ್ಟು ಲೇಟ್ ಆತು ಹೊಡ್ಸಿಗಂಡ. ಇರ್ಲಿ ಬಿಡು. ಅವ್ ಮುತ್ತು ಬರಾಮಿದ್ಲ, ಏನಾತ?
ಬರ್ತಿರ್ಬೇಕ, ಯಾಳ್ಯಾಕ ಸರಿ ಬಸ್ ಸಿಗುದಿಲ್ಲ, ಬರ್ತಾನ.
ಏನು ಹುಡುಗ ಅವ, ಹಿಂಗಾಗೆ ನಮಗೆ ಚಿಂತೆ ಹಚ್ತಾರೆ. ಇರ್ಲಿ ಬಿಡು, ಅವ್ ಫೋನ್ ಹಚ್ಚ, ಎಲ್ದಾನ ಕೇಳ, ಆ ನಂತರ ನನಗೆ ಹೇಳಿ ಹೋಗು. ಮತ್ತು ಕೂಲಿಯವರು ಹೋಗುವ ಹೇಳಿದಾಗ ಚಾ ಮಾಡ್ಕೊಂತ ಹೋಗು.
ಆಯ್ತಪ್ಪ, ಊಟ ಮಾಡ್ಕೋತ ಫೋನ್ ಹಚ್ತಾನ. ಬರ್ತಿರ್ಬೇಕ, ಬರೋ ಟೈಮ್ ಆಗೈತಿ.
ಆಯ್ತಾಯ್ತು.
ಮುತ್ತು ಈಗ ಬಂದ್ಯಪ್ಪ?
ಹಾ, ಈಗ ಬನ್ನಿ ಅಪ್ಪದ.
ಹಾಂ ಹಾಂ ಹಾಂ, ಆರಾಮ್ ಬಂದಿಲ್ಲ?
ಹಾ, ಆರಾಮ್ ಬನ್ನಿ.
ಆರಾಮದಿ?
ಹಾ, ಆರಾಮದಿನ.
ಒಂದು ಕೆಲಸ ಮಾಡ, ಅಣ್ಣ ಅಲ್ಲಿ ಒಳಗೆ ಊಟಕ್ಕೆ ಹೋಗಿದಾನ, ನೀನು ಹೋಗಿ ಊಟ ಮಾಡ.
ಹಾಂ.
ಏನು ಮಾತಾಡೋದಿದ್ರೆ ಹಿಂದಿಸಿ ಮಾತಾಡಕ್ಕೆ ಬರ್ತೈತಿ.
ಆಯ್ತಲ್ಲ, ಹಸು ಆಗೈತೆ ನನಗೂ, ಊಟ ಮಾಡ್ತೀನಿ.
ಹೋಗಿ ಹೋಗಿ ಹೋಗು.
ತಮ್ಮ ಈಗ ಬಂದೆ?
ಹಾ, ಈಗ ಬನ್ನಿ.
ಕೈ ತೊಳ್ಕೊ, ಊಟ ಮಾಡಕ್ಕೆ.
ಹಾ.
ಮಕ್ಕಳು ದೊಡ್ಡವರಾದ್ರ.
ಏ ಅಪ್ಪ,
ಯಾಕೆ ಹೋತಮ್ಮ?
ನೀನು ಊಟ ಮಾಡಕ್ಕೆ ಬಾ ಈಗ.
ಏ ಹುಡುಗ, ನನಗೆ ಹಸು ಇಲ್ಲಿಗ, ಇದೇ ನಾನು ಚಾ ಕುಡಿದು ಬಂದಾನ ಇಲ್ಲಿ ಊರ ಹೋಗಿ. ನೀವು ಊಟ ಮಾಡ್ರಪ್ಪ, ಊಟ ಮಾಡ್ರಿ. ಭಾಳ ಪ್ರೀತಿ ನನ್ನ ಮೇಲೆ.
ಮತ್ತೇನಪ್ಪ, ಅಭ್ಯಾಸ ಅದು ಹೆಂಗ್ ನಡ್ದೈತೇನ?
ನಂದ ಅಭ್ಯಾಸ ಅದು ಇರ್ಲಿ, ನಾ ಹೆಂಗಾರೆ ಮಾಡ್ತನು. ನೀ ಏನಪ್ಪ, ಆ ಸಿರಿ ನನಗೆ ಫೋನ್ ಹಚ್ಚಾತಾಳ, 4-5 ವರ್ಷ ಆತ. ಆಕೆ ನಾ ಮದ್ವೆ ಮಾಡ್ಕೋತನೈತಿ ಅತ್ತ, ಹೊಳ್ಳಿ ಏನು ಹೇಳವಲ್ಲಿ ಆತ. ಆಕೆ ನನಗೆ ಫೋನ್ ಹಚ್ಚಿ ನನ್ನ ತಲಿ ತಿನ್ನಾಕತ್ತಾಳ. ಹೆಂಗ ಏನು ನೀ ಆಕಿನ ಏನು ಮದ್ವೆ ಮಾಡ್ಕೋ ಇಲ್ಲೋ?
ಮದುವೆನ ಸಾವಕಾಶ ಮಾಡ್ಕೊಳಕ್ ಬರ್ತೈತೆ. ಮೊದಲ ನಿಂದ ಓದೋದು ಮುಗಿಲೆ, ಆಮ್ಯಾಗ ಅಪ್ಪನ ಮುಂದೆ ಹೇಳಿ ಮದ್ವೆ ಮಾಡ್ಕೊಳಕ್ ಬರ್ತೈತೆ. ಮತ್ತ ಇನ್ನೊಂದ, ಆಕಿನ ಲವ್ ಮಾಡೋ ವಿಷಯ ಅಪ್ಪಾಗ ಹೇಳ್ಬೇಕಂದ್ರ ಒಟ್ಟ ಧೈರ್ಯ ಆಗವಲ್ತ.
ನಿನಗೆ ಧೈರ್ಯ ಆಗದ್ರಕ ಏನಾತು ಅಣ್ಣ? ನಾ ಹೇಳ್ತೀನಲ್ಲ, ನೀ ಯಾಕೆ ಅದಕ್ಕೆ ಅನ್ಸಾತಿ? ನೀ ನಾ ಹುಡುಗಿ ಮೋಸ ಮಾಡಕ್ ಹೋಗಬೇಡ. ಆಕಿ ನನ್ನ ತಲಿ ತಿನ್ನಾಕತ್ತಾಳ ಮಾರಾಯ, ನನಗೆ ಒಟ್ಟ ತಲಿ ಕೆಡಾದೈತಿ ನನಗೆ ನಿನ್ನ ಸಂಬಂಧ ರೇ ದೇವ್ರ.
ಮಾತಾಡ್ನು ಮಾತಾಡ್ನು, ಮತ್ ನೀ ಅದು ಎಲ್ಲಾರ ಏನ್ ನೋಡಿದೇನ?
ಏ ಇಲ್ಪ, ಅಂತ ಹುಷಾರಿ ಮಾಡಿಲ್ಲ ನಾ ಒಟ್ಟ.
ಏನಪ್ಪ, ಏನು ನಡ್ದೈತೆ? ಮದಿವಿ, ಮೋಸ, ಲವ್ವ, ಏನು?
ಏ ಯಪ್ಪ, ಇವ ಅಣ್ಣ 5 ವರ್ಷ ಆತತ್ತ ಆ ಸಿರಿನ ಲವ್ ಮಾಡತಾನತ್ತ, ಆಕಿನ ಮದ್ವಿ ಮಾಡ್ಕೊಂಡನ.
ಹಾಂ,
ಆದ್ರ ನಿನ್ನ ಮುಂದೆ ಹೆಂಗೆ ಹೇಳತ್ತೇಳಿ ಅವ ಅಂಜಿ ಹೇಳವಲ್ಲ ನಿನ್ನ ಮುಂದೆ. ಅದನ್ನ ಈಗ ಮಾತಾಡತ್ತಿದ್ದು ನೋಡಿ, ಮದ್ವಿ ಮಾಡಿಬಿಡ.
ಮದ್ವಿ ಮಾಡಾಕ ಬಂದಿತ್ತು ಬಿಡು. ಆ ಹುಡುಗಿ ಅದಕ್ಕಾಗಿ ಬ್ಯಾರೆದವ್ರನ್ನ ಮದ್ವೆ ಆಗಾಕ ಒಲ್ಲೆನಾತೈತಿ ಆಂಬಲ.
ಮತ್ತು ಆಕಿಗೂ ಹೇಳಾಕ ಧೈರ್ಯ ಆಗೋತು, ಮತ್ತು ಇವಂಗೂ ಹೇಳಾಕ ಧೈರ್ಯ ಆಗೋತು.
ಹೇಳ್ಬೇಕಲ್ಲ, ಹೇಳಾಕೇನಾಕೈತಿ?
ಇವಂದ ಕಲಿಯೋದೆಲ್ಲ ಮುಗಿಲಿ, ಇಬ್ರು ಕೂಡಿ ಒಮ್ಮೆ ಮದ್ವೆ ಮಾಡ್ಕೊಳಕ್ ಬರ್ತೈತಿ ಅಂತ ಹೇಳಿಲ್ಲ.
ಅಂಥವೆಲ್ಲ ವಿಷಯಗಳು ಹೇಳ್ಬೇಕು ತಮ್ಮ. ನಾನು ನಿನ್ನ ದೋಸ್ತನಂಗೆ ಜೋಪಾನ ಮಾಡಿದ್ದೇನೆ, ಮಗನಂಗಲ್ಲ. ಹೇಳ್ಬೇಕಲ್ಲ, ನಾನು ಅಷ್ಟು ಖುಷಿ ಪಡ್ತಿರ್ಕಿಲ್ಲ. ಹಿಡ್ದು ಸರ್ ಎಷ್ಟು ಹುಚ್ಚದೀವೋ. ಆಕೆ ಹೊರಗಿನಕ್ಕಿದಾಳು, ನನ್ನ ತಂಗಿ ಮಗಳ ಅದಾಳ. ನನ್ನ ತಂಗಿ ಸತ್ರ ಏನಾತ, ನನ್ನ ಹಳ್ಯಾಗಳು ಇನ್ನೂ ಅದಾರ. ಎಷ್ಟು ಹುಚ್ಚದ ನೋಡಿ ಇವ. ಹಂಗಲ್ಲೋ, ನಾ ಕೇಳ್ರಿ ಇಲ್ಲ ಅಂತಾರನವ್ರ, ನಕ್ಕಿ ಕೊಡ್ತಾರ, 100ಕ್ಕೆ 100 ಕೊಡ್ತಾರ. ನೀವು ಊಟ ಮಾಡಿರ್ಲೋ?
ಮಾಡಿದು.
ಇಬ್ಬರು ಊಟ ಮಾಡ್ಯಾರೆ.
ಮಾಡಿದ.
ನಾಳೆ ಅನ್ನೋದು ಬೇಡ, ಇಂದ ಹೋಗ್ಬಿಡು ನಡ್ರಿ. ಯಾಕೋ ಮತ್ತು
ಎಣ್ಣ ಸುಳ್ಳ ಲೇಟ್ ಮಾಡ್ಕೋತ ಕುಂಡೋದ್ ಬೇಡ, ಇವತ್ತನ ಹೋಗುನು, ಇವತ್ತನ ಮಾತಾಡಿ ಮುಗಿಸುನು. ಯಾ ಫಸ್ಟ್ ಮಾಡೋಣ, ನೀ ಹೇಳಿದ್ದ ಕರೆಕ್ಟ್ ಐತಿ.
ನನ್ನ ತಲೆ ಮೇಲಿನ ಭಾರ ನನ್ನ ಹೆಗಲ ಮೇಲೆ ಬಂದಂಗೆ ಕತ್ತಿ.
ಅನ್ಸ್ಕೋತ ಕೂತಾನ.
ಯಪ್ಪ, ಇವಂಗೊಂದ್ ಎಲ್ಲಾರ ಹೆಣ್ ನೋಡಿ ಇಬ್ರು ಕೂಡಿ ಒಮ್ಮೆ ಮದ್ವೆ ಆಗಾಕ್ ಬರ್ತೈತ್ಲ, ಏನ್ ಅವಸರ ಇತ್ತ?
ಏಪಾ, ನಿನಗ ಅವಾಗ 7-8 ವರ್ಷ ಫರ್ಕ್ ಐತಿ, ಅವ್ನ ಹಿಂದಿಡಿಸಿ ಮಾಡಾಕ್ ಬರ್ತೈತಿ. ಬೇಕಾದ್ರೆ ಸಿಕ್ಕರೆ ಈಗೂ ಮಾಡಾಕ್ ಬರ್ತೈತಿ. ಅವ್ನ ಶಿಕ್ಷಣ ಮುಗಿಲಿ.
ನನಗೊಂದ್ ಆಸೆ ಐತಪ್ಪ, ನಮ್ ತಮ್ಮನ ಜೋಡಿನ ಮದ್ವೆ ಆಗ್ಬೇಕತ್ತ.
ತಮ್ಮಂದ ಆಕೈತಿ ಬಾರೋ ಓಪ, ತಮ್ಮಂದ ಆಕೈತಿ. ಮೊದಲು ಅನ್ನಂದ ಆಗ್ಬೇಕು. ಮೊದಲು ಒಂದು ನನ್ನ ಸೊಸಿ ನನ್ನ ಮನೆಗೆ ಬರಲ್ಲ ಸಾಕು ನನಗೆ, ಇಷ್ಟು ಖುಷಿ ಆಗೈತಿ. ಅವನು ಬಾಯಲ್ಲಿ ಹೇಳಕ್ ಸಾಧ್ಯ ಇಲ್ಲ. ನಡ್ರಿ ಹೋಗೋನು, ನಡ್ರಿ ನಡ್ರಿ.
ನಡಿ, ನಡ್ದ ಬೇಡ, ಸುಳ್ಳ ಲೇಟ್ ಮಾಡೋದು ಬೇಡ ಮತ್ತೆ.
ಹ್ಞೂ ಬರ್ರಿ. ಸುರೇಶ, ಏ ಸುರೇಶ,
ಯಾಕ ಮಕ್ಕೊಂದನವ? ಏನ್ ತಗದೈತಿ?
ಏ ಹುಚ್ಚಿ, ನಾಡು ಹುಚ್ಚಿ, ಆನಿ ಹಂಗೆ ಮೈ ಬಯಸಾನ ಬಂದವ್ರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಮ್ಗೆ. ಏ ನಾ ನಿಮ್ಮ ಮಾವದನ್ಲೇ.
ಮಾವಾದ್ರ
ಏ ಎಬ್ಡಿ ಊರ್ ಎಬ್ಡಿ, ಮನೆಗೆ ಬಂದವ್ರಿಗೆ ಒಂದ್ ಸ್ವಲ್ಪ ಕಿಮ್ಮತ್ತು ಕೊಡೋದು ಕಲ್ಕೊರೋ. ಮಾವ ಅದ್ರ ಆತ್.
ಇನ್ನ ಹೇಳುವಲ್ ನೋಡ್ದ ಅಪ್ಪ.
ಏ ಅವನೇನ್ ಮಾಡ್ತಿ ಬಿಡೋ ದೇವ್ರ, ಅವನೇನ್ ಮಾಡ್ತಿ. ಸುರೇಶ, ಏ ಸುರೇಶ,
ಯಾರಪ್ಪ ಬಿಸ್ಲಾಗ ಮಕ್ಕಳು ಬಿಡಂಗಿಲ್ಲ. ಏ ಮಾವ, ಏನಪ್ಪ ಅಪರೂಪ?
ಆರಾಮದಿಲ್ಲ?
ಬಾ ಬಾ, ಆರಾಮದನಿ ಬಾ, ಒಳಗ್ ಬಾ.
ಬರ್ರಿ ಹುಡುಗರಿ, ಬರ್ರಿ ಬಾ.
ಏ ಬಾ ಮಾವ, ಕೊಂಡು ಬಾ.
ಕೊಂಡ್ರಿ ಹುಡುಗರೇ, ಕುಂಡ್ರಪ್ಪ. ಸದ್ಗುರುನಾಥ. ಮತ್ತೇನ?
ನಕುಲ್ ಮನಿಗೆ ಕೃಷ್ಣ ಪರಮಾತ್ಮ ಬಂದಂಗ ಆಯ್ತು ನಾವು.
ಏನು ಬಿಡಪ್ಪ, ಹಿಂಗ ಬರ್ಬೇಕಂತ ಅನಿಸ್ತು ಬಂದು. ಆರಾಮದಿಲ್ಲ?
ಆರಾಮದೇನಿ ಮಾವ, ನಿಮ್ಮದ?
ನಮ್ಮದು ಆರಾಮೈತಿ. ಏನೇನು ನಡ್ದೈತಿ, ಹೆಂಗೆ ಹೆಂಗೆ ಏನೇನ?
ಏ ಎಲ್ಲ ಆರಾಮ್ ನಡ್ದೈತಿ ಮಾವ. ನೀ ಏನಪ್ಪ ಇಲ್ಲೇ ಇದ್ದು ಬರಂಗಿಲ್ಲ ಒಂದು ದಿವ್ಸ ನಮ್ಮ ಮನಿಗೆ.
ತಮ್ಮ, ರೈತರಿಗಾದ್ಲಿ ನಿನಗೆ ಗೊತ್ತೈತ್ಲ, ಕೆರ್ಕೋಕ್ ಸಡು ಇಲ್ಲೋ.
ಏ ಹಳ್ಯಾಗೋದ್ ನೆನಪಾದ್ರೆ ಹೆಂಗಾರೆ ಓಡಿ ಬರ್ತಾನ.
ಏ ಹಳೆಯಾಗಳು ಇಲ್ಲಿರ್ತಾರೋ ನನಗೆ ಯಾವತ್ತು ಬರೀ ದಿನ ಬಂದ್ರೆ ಅಟ್ಟ ಹಳೆಯಾಗಳನ್ನ.
ಮತ್ತು ಮಾವ ಅಪರೂಪಲೆ ಟೈಮ್ ತಕ್ಕೊಂಡು ಬಂದದೆ.
ಏನಟ್ ನಿನ್ನ ಕಡೆನೇ ಕೆಲಸ ಇತ್ತಳಪ್ಪ?
ನನ್ನ ಕಡೆ ಕೆಲಸ ನನ್ನ ತಕ್ಕೇನೈತಪ್ಪ, ರೊಕ್ಕ ರೂಪಾಯಿ.
ಏನು ರೊಕ್ಕ ರೂಪಾಯಿ ಇದ್ದಾವ ಏನು ಭಾಳ ದೊಡ್ಡವ ತಿಳ್ಕೊಬಾರ್ದ ಈಗಿನ ಕಾಲದಾಗ. ನಿನ್ನ ಕಡೆ ಬಂಗಾರ ಐತಿ, ಬಂಗಾರ.
ನನ್ನ ತಕ್ಕ ಬಂಗಾರ ಐತಿ?
ಹಾ, ನಿನಗ ಗೊತ್ತಿಲ್ಲ.
ಇದೇನಪ್ಪ ನೀ ಹೊಸ ಮಾತು ಹೇಳಿದ್ಲೆ ನೀ, ನನಗೆ ಗೊತ್ತಿಲ್ದ ಬಂಗಾರ ನಮ್ಮ ಮನ್ಯಾಗ ಎಲ್ಲೈತಿ?
ನಿನ್ನ ಕಡೆ ಎಂಥ ಬಂಗಾರ ಐತಿ ನಿನಗ ಗೊತ್ತಿಲ್ಲ.
ಅವ ನೀರ್ ತಗೋರಿ.
ಆರಾಮದೀವ?
ಆರಾಮದೀನ್ರಿ, ನೀವ್ ಆರಾಮದೀರಿ?
ನಾನು ಆರಾಮದೀವ.
ಏ
ಎಲ್ಲೈತಿ ಬಂಗಾರ ಕೇಳತ್ತಿದ್ದಲ್ಲ, ಈಗೇನು ನೀರು ಕೊಟ್ಟು ಹೋತ್ಲ ಅದ ಬಂಗಾರ.
ನಮ್ಮ ತಂಗಿ ವಿಷಯ, ನಮ್ಮ ತಂಗಿ ಬಂಗಾರ ಐತಿ ಬಿಡದ ಖರೆ. ಆ ಬಂಗಾರಕ್ಕ ನಿನ್ನ ಮಾತಿಗೆ ಏನು ಸಂಬಂಧ ನಂಗೆ ತಿಳಿಯಲಿಲ್ಲಪ್ಪ ಇದ.
ಅಳಿದೇವ್ರ, ನಿನಗೊಂದು ಮಾತು ಕೇಳಕ್ಕೆ ಬಂದ. ಈಗ ವಿಷಯಕ್ಕೆ ಬರ್ತೀನಿ ತಡ್ಕೊ. ಈಗ ನನ್ನ ಹಿರಿ ಮಗ ಸಿದುಗ ನಿಮ್ಮ ತಂಗಿನ ಕೇಳಕ್ಕೆ ಬಂದದು.
ಹ್ಞೂ ನಿನ್ನ ಹಿರಿ ಮಗ?
ಹಾಂ, ನನ್ನ ಹಿರಿ ಮಗ ಸಿದು.
ಏ ಮಾವ, ಈ ವಿಷಯ ಎಲ್ಲ ಇಲ್ಲಿ ಒಳಗ್ ಕೂತ್ ಮಾತಾಡಬಾರ್ದ, ಹೊರಗ್ ಕೂತ್ ಮಾತಾಡ ಬಾ.
ಯಾಕಪ್ಪ
ಏ ಬಾ ನೀ ಬಾ.
ಯಾಕಪ್ಪ ಏನತ್ತೆ?
ಯಾವ ಮಗ? ಹಾ,
ನನ್ನ ಹಿರಿ ಮಗ.
ಅವ್ರ ಕುಲ ಯಾವುದು, ಜಾತಿ ಯಾವುದು, ನಿನಗೆ ಹೆಂಗ್ ಹಿರಿ ಮಗ ಆತಾನೋ? ಹ ಏನತ್ತೆ ಹೆಣ್ ಕೇಳಕ್ ಬನ್ನಿ?
ಯಾರ ಕುಲ ಕೇಳಾತೀನಿ?
ಅವಂದಲ್ಲ, ನೀ ನಮ್ ಜಾತಿ ಅವದಿ ಒಪ್ಕೋತನ.
ನನ್ನ ಮಗ.
ಅವ ಯಾರ?
ಯಾವ ಜಾತಿ, ಎಲ್ಲಿ ಜಾತಿ, ಎಂಥ ಜಾತಿ?
ಯಾವ ಜಾತಿ?
ಅಲ್ಲೋ ಅವ್ರು ಯಾರ? ನನ್ನ ಮಕ್ಕಳಲ್ಲ. ನನ್ನ ಮಕ್ಕಳಂದ್ರೆ ನನ್ನ ಜಾತಿ ಅವ್ರ.
ಅವ್ರೇನ್ ನಿನಗ್ ಹುಟ್ಟ್ಯಾರು?
ಅಣ್ಣ, ಏನ್ ಮಾತಾಡತಾನವ?
ಏಯ್, ನೀವು ಏನಾರ ಮಾತಾಡ್ಲಿವ, ನಾ ನಿಮ್ಮ ಅಪ್ಪ, ನೀವು ನನ್ನ ಮಕ್ಕಳು.
ಅವೇನ ಜಾತಿ ಗೀತಿ ಅಂತ ಮಾತಾಡಕತ್ತಾನು, ನಿನಗ ಹುಟ್ಟ್ಯಾರೇನಂತ ಕೇಳತಾನಲ್ಲ, ಏನಿದ?
ಏಯ್, ನೀವ ಒಂದ್ ಭ್ರಮೆದಾಗ ಬದುಕಾಕ್ತಾರ ನೀವ. ಇವ ನಿಮ್ಮಪ್ಪ, ನೀವು ಅವ್ರ ಮಕ್ಳತ್ತ ಹೇಳಿ ನೀವು ಸಣ್ಣಾಗಿರ್ತಾ ರೋಡ್ ಮ್ಯಾಗಿನ್ ತಂದ್ ಸಾಕ್ಯ ನೀವು.
ಯಪ್ಪ, ಏನ್ ಮಾತಾಡತಾನವ? ನಮ್ಮನ್ನ ರೋಡ್ ಮೇಲಿಂದ ತಂದು ಸಾಕಿದಿ, ಹಂಗಾರ ನಾವ್ ಅನಾಥರ?
ಏ ತಮ್ಮ, ನಾವ್ ಯಾಕೆ ಅನಾಥರು? ದೇವ್ರಂತ ನಮ್ಮ ಅಪ್ಪದಾನ, ನಾವ್ ಯಾಕೆ ಅನಾಥರಕ್ಕೋ? ಇಂಥವ್ರೆಲ್ಲ ಮಾತಾಡ್ತಾರತ್ ಹೇಳಿ ನಾವ್ ಅನಾಥರಲ್ಲೋ, ನಮ್ಮ ಅಪ್ಪದಾನು. ಅವಂದ ತಲಿ ಕೆಟ್ಟಿರ್ಬೇಕ, ಅದಕ್ಕ ಏನೇನೋ ಮಾತಾಡತನವ. ನೀ ಯಾಕ ಅದನ್ನ ತಲಿ ಕೆಡ್ಸ್ಕೊಂಡಿ? ಬೇಕಂದ್ರ ಈ ಮನಿ ಏನ್ ಮಾಡ್ಕೊಂಡ್ ಹೋಗುನು, ಬ್ಯಾಡ ಅಂದ್ರ ಹಂಗ ಹೋಗುನು. ನಾವು ಅನಾಥರತ್ತ ಹೆಸರು ಇಟ್ಕೊಂಡ್ ಹೋಗುದ್ ಬೇಡ.
ಏಯ್, ನಿನ್ನ ಮನೆಗೆ ಹೆಣ್ಣು ಕೇಳಕ್ ಬಂದದು, ಕೊಡ್ತೀಯೋ ಏನಿಲ್ಲ ಇಷ್ಟ ಹೇಳೋದ. ಊರು ಸುದ್ದಿ ಮಾತಾಡಕ್ ಹೋಗ್ಬೇಡ, ನನ್ನ ಮಕ್ಕಳ ಬಗ್ಗೆ ಮಾತಾಡಕ್ ಹೋಗ್ಬೇಡ, ನನ್ನ ಮನೆತನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಒಂದ ಮಾತ ನಿನಗೆ, ಕೊಡುದಿದ್ರ ಕೊಡ್ತಾನ ಅಂತ ಹೇಳ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ಬಿಡ. ಊರು ಸಾವಿರಿ ಮಾತಾಡಕ್ ಹೋಗ್ಬೇಡ, ಮುಂದ ಮಾತಾಡ್ರೆ ಸುದ್ದಿ ಪರ್ಕಾಕತಿ.
ಏ ಮಾಮ, ಸುದ್ದಿ ಏನ್ ಫರ್ಕ್ ಆಗ್ತತಿ? ನಾ ಇದ್ದ ವಿಷಯ ಇದ್ದದಿದ್ದಂಗ ಹೇಳಿನ್ಯ.
ಏ ಅಣ್ಣ, ಹಂಗ್ಯಾಕ್ ಮಾತಾಡತ್ತೀನಿ ಮಾವಾಗ? ನಿನ್ ತಲೆಗಿಲಿ ಸುದ್ದ ಐತಿಲ್ಲ?
ಏ ಅಕ್ಕ, ನೀ ಸುಮ್ ಕುಂದ್ರ, ಅನ್ನ ಮಾತಾಡ್ದಲ್ಲ ಕರೆಕ್ಟ್ ಇರ್ತೈತೆ.
ಏಯ್ ಸುಮ್ಕೊಂಡ್ರ, ನಿನಗೇನು ಗೊತ್ತೈತಿ? ಆನಿ ಹಂಗ ಮೈ ಅಟ್ಟ ಬೆಳ್ದೈತಿ ನನ್ಗೆ. ಆ ಜಾತಿ ಈ ಜಾತಿ ಅತ್ತ, ಜಾತಿ ಜಾತಿ ಅಂತೇಳಿ ಬಡ್ದಾಡಿ ಸತ್ತಾರು ಜಗತ್ನ್ಯಾಗ. ಯಾರಿಗೆ ಏನೂ ಒಯ್ಯಕ್ಕಾಗಿಲ್ಲ. ಈ ಭೂಮಿ ಮ್ಯಾಗ ಮನುಷ್ಯನ ಜಾತಿ ಒಂದ, ಅದನ್ನ ಬಿಟ್ರೆ ಬ್ಯಾರೆ ಜಾತಿ ಇಲ್ಲ. ಒಂದ್ ಹೆಣ್ಣ ಒಂದ್ ಗಂಡ ಬಿಟ್ರೆ ಮತ್ತೊಂದಿಲ್ಲ ಇಲ್ಲಿ. ಆ ಜಾತಿ ಐತಿ, ಈ ಜಾತಿ ಐತಿ, ಜಾತಿ.
ಮಾವ, ನಿನಗ ಅವ್ರ ಮ್ಯಾಗ ಪ್ರೀತಿ ಐತಿ ಅಂದ ಈ ಮಾತ್ ಮಾತಾಡಕ್ತಿದೀನಿ. ನಮಗ ಜಾತಿಯ ಮುಖ್ಯ. ಅವ್ರ ಯಾ ಜಾತಿ ಯಾ ಕುಲ ಗೊತ್ತಿಲ್ದ ನನ್ ತಂಗಿನ ಕೊಡ್ಲಿ ಅವ್ರಿಗೆ. ಅವ್ರಿಗೆ ನನ್ ತಂಗಿನ ಕೊಟ್ಟ ನನ್ನ ಕುಲ ಕೆಡ್ಸ್ಕೊಲಿನ.
ಏ, ಇನ್ನು ಮುಂದೆ ಮಾತಾಡ್ಬೇಡ, ಇನ್ನು ಮುಂದೆ ಮಾತಾಡ್ಬೇಡ. ನನ್ನ ಮಕ್ಕಳಿಗೆ ಬಟ್ ಮಾಡಿ ತೋರ್ಸೋಕ್ಕಿಂತ ಮೊದಲ 10 ಸಲ ವಿಚಾರ ಮಾಡ್ಬೇಕು ನೀ. ಏ, ಕೊಡ್ತಾನ ಇಲ್ದ್ರ ಇಲ್ಲನ್ನ. ಆ ಭೂಮಿ ತಾಯಿನ ಜಾತಿ ಮಾಡಿಲ್ಲ, ಆ ನೀರ್ ಜಾತಿ ಮಾಡಿಲ್ಲ, ಆ ಬೆಂಕಿ ಜಾತಿ ಮಾಡಿಲ್ಲ, ಆಕಾಶ ಜಾತಿ ಮಾಡಿಲ್ಲ. ಏಯ್, ನಾಳೆ ಬಿದ್ದು ಹೋಗೋ ಶರೀರದ ಮನುಷ್ಯನಿ ನಾನು ಅವ, ನೀನು ಅವ. ಇಲ್ಲಿ ಜಾತಿ ಮಾಡ್ತೀನಿ, ನಾನು ಜಾತಿ ಕೇಳ್ತೀನಿ, ನನ್ನ ಮಕ್ಕಳ ಜಾತಿ ಕೇಳ್ತೀನಿ. ಏಯ್, ನಾಳೆ ನೀನ ಸತ್ತು ಹೋದೆ ಅಂದ್ರ ನಿನಗೆ ಹೆಗಲ್ ಕೊಡಕ್ ಬಂದಿರ್ತಾರಲ್ಲ 4 ಮಂದಿ, ಅವ್ರ ಹೆಸರು ಏನಂತೇಳಿ ನಿನಗೆ ಗೊತ್ತಿರೋದಿಲ್ಲ. ಜಾತಿ ಮಾತಾಡ್ತಿ ಜಾತಿ.